ಸದ್ದಿಲ್ಲದೆ ಹಳ್ಳಿ ಹಳ್ಳಿಗೂ ಕೆ.ಎಂ. ಕೃಷ್ಣನಾಯಕ ಸಂಚಾರ. ಆಯಾಯ ಗ್ರಾಮದ ಸಮುದಾಯಗಳ ಅಹವಾಲು ಸ್ವೀಕಾರ. ನೊಂದವರಿಗೆ ಧೈರ್ಯ, ಆರ್ಥಿಕ ದುರ್ಬಲರಿಗೆ ಧನ ಸಹಾಯ. JDS ಮುಖಂಡ ಕೆ.ಎಂ. ಕೃಷ್ಣನಾಯಕ ಸದ್ದಿಲ್ಲದೆ ಎಚ್ಡಿಕೋಟೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹಳ್ಳಿ ಹಳ್ಳಿಗೂ ಭೇಟಿ ನೀಡುತ್ತಿದ್ದಾರೆ. ನೊಂದವರು, ನಿರ್ಗತಿಕರಿಗೆ ಧನ ಸಹಾಯ ಮಾಡುತ್ತಾ ಬರ್ತಿದ್ದಾರೆ. ಜೊತೆಗೆ ದೇವರ ಭಕ್ತರಾಗಿರುವ ಕೆ.ಎಂ. ಕೃಷ್ಣನಾಯಕ ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ, ದೇವಸ್ಥಾನಗಳ ನವೀಕರಣಕ್ಕೆ ಹಾಗೂ ಮಹಾನಾಯಕರ ಪ್ರತಿಮೆ ನಿರ್ಮಾಣಕ್ಕೂ ತಮ್ಮ ಕೈಲಾದ ಧನ ಸಹಾಯ ಮಾಡುತ್ತಾ ಬರ್ತಿದ್ದಾರೆ. ಬೀರಂಬಳ್ಳಿ ಗ್ರಾಮಕ್ಕೆ ಕೆ.ಎಂ. ಕೃಷ್ಣನಾಯಕ ಭೇಟಿ. ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣಕ್ಕೆ 25,000 ಧನ ಸಹಾಯ. ಎಸ್, ಎಚ್ಡಿಕೋಟೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬೀರಂಬಳ್ಳಿ ಗ್ರಾಮಕ್ಕೆ JDS ಮುಖಂಡ ಕೆ.ಎಂ. ಕೃಷ್ಣನಾಯಕ ಭೇಟಿ ನೀಡಿದ್ದಾರೆ. ಬೆಂಬಲಿಗರ ಜೊತೆ ತೆರಳಿದ ಕೆ.ಎಂ. ಕೃಷ್ಣನಾಯಕ ಆಯಾಯ ಸಮುದಾಯದ ಜನರ ಅಹವಾಲು ಆಲಿಸಿದ್ದಾರೆ. ನಿಮ್ಮ ಜೊತೆ ನಾನಿರುವುದಾಗಿ ಭರವಸೆ ನೀಡಿದ್ದಾರೆ. ಅಲ್ಲದೆ ಬೀರಂಬಳ್ಳಿಯಲ್ಲಿ ತಲೆ ಎತ್ತಲಿರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣಕ್ಕೆ 25,000 ಧನ ಸಹಾಯ ಮಾಡಿದ್ದಾರೆ. ಈ ವೇಳೆ ಮಾತನಾಡಿದ ಕೆ.ಎಂ. ಕೃಷ್ಣನಾಯಕ, ಡಾಕ್ಟರ್ ಅಂಬೇಡ್ಕರ್ ಅವರು ಸಮಾನತೆಯನ್ನು ಪ್ರತಿಪಾದಿಸಲು ಮತ್ತು ಜಾತಿ ಆಧಾರಿತ ತಾರತಮ್ಯವನ್ನು ತೊಡೆದುಹಾಕಲು ತಮ್ಮ ಜೀವನವನ್ನು ಮುಡುಪಾಗಿಟ್ಟರು. ಅಂತ ಮಹಾನಾಯಕನ ಆದರ್ಶಗಳನ್ನು ನಾವು ನೀವೆಲ್ಲ ಮೈಗೂಡಿಸಿಕೊಳ್ಳಬೇಕಾಗಿದೆ ಅಂತ ಹೇಳಿದರು. ಈ ವೇಳೆ ಗ್ರಾಮದ ಯಜಮಾನರಾದ ರಮೇಶ್, ಕಾಳಯ್ಯ, ಬಸವರಾಜು, ಹನುಮಯ್ಯ, ರಾಜಯ್ಯ, ದಾಸರಾಜ್, ಶೇಖರ್, ಶಿವಣ್ಣ, ಜಯಣ್ಣ, ಶ್ಯಾಮ್ ಸುಂದರ್, ಶಿವಯ್ಯ, ನಾಗರಾಜು, ಜಯಸೂರ್ಯ, ರವಿ, ಚನ್ನಪ್ಪಾಜಿ, ಕೃಷ್ಣಮೂರ್ತಿ, ನಿಂಗರಾಜು, ಡಾಕ್ಟರ್ ರಾಮರಾಜು ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪುಟ್ಟ ಬೈರಯ್ಯ ಕುಟುಂಬಸ್ಥರಿಗೆ ಕೃಷ್ಣನಾಯಕ ಸಾಂತ್ವನ. ಪುಣ್ಯತಿಥಿ ಕಾರ್ಯ ಮಾಡಲು ಮಕ್ಕಳಿಗೆ ಆರ್ಥಿಕ ನೆರವು. ಇನ್ನು ಇದೇ ಗ್ರಾಮದಲ್ಲಿ ಪುಟ್ಟ ಬೈರಯ್ಯ ಎಂಬುವರು ನಿಧನರಾಗಿದ್ದರು. ಈ ವಿಚಾರ ತಿಳಿದ ಕೆ.ಎಂ. ಕೃಷ್ಣನಾಯಕ ಪುಟ್ಟ ಬೈರಯ್ಯ ಅವರ ಮನೆಗೆ ತೆರಳಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ. ಅಲ್ಲದೆ ಪುಣ್ಯತಿಥಿ ಕಾರ್ಯಕ್ಕೆ ತಮ್ಮ ಕೈಲಾದ ಧನ ಸಹಾಯ ಮಾಡಿ ಅವರ ಮಕ್ಕಳಿಗೆ ಧೈರ್ಯ ತುಂಬಿದ್ದಾರೆ. ಎಚ್ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.